ನಮಸ್ಕಾರ, ಸಾಮಾನ್ಯ ಜ್ಞಾನ ರಸಪ್ರಶ್ನೆಗೆ ಸ್ವಾಗತ. ವಿಡಿಯೋವನ್ನು ಕೊನೆ ತನಕ ನೋಡಿ. ನೀವು ಎಷ್ಟು ಸರಿಯಾದ ಉತ್ತರಗಳನ್ನು ಹೇಳಿದ್ದೀರಿ ಎಂಬುದನ್ನು ವಿಡಿಯೋದ ಕೊನೆಯಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದ್ರೆ ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಎಂ ವಿಶ್ವೇಶ್ವರಯ್ಯ ಯಾವ ವರ್ಷದಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದರು? ಉತ್ತರ ಆಪ್ಷನ್ ಸಿ 1955. ಹಂಪಿ ನಗರವು ಯಾವ ನದಿಯ ದಡದಲ್ಲಿದೆ? ಉತ್ತರ ಆಪ್ಷನ್ ಬಿ ತುಂಗಭದ್ರಾ. Kannada ಸಾಹಿತ್ಯ ಪರಿಷತ್ತು ಯಾವ ವರ್ಷದಲ್ಲಿ ಸ್ಥಾಪನೆಯಾಯಿತು? ಉತ್ತರ ಆಪ್ಷನ್ ಸಿ 1915. ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು?
In the open, dried out tears of sorrow,
ಉತ್ತರ ಆಪ್ಷನ್ ಡಿ ಕೆ ಚಂಗಲರಾಯ ರೆಡ್ಡಿ.
Down the barrel, waiting for the fire.
Gol Gumbaz ಯಾವ ನಗರದಲ್ಲಿದೆ?
To a new tomorrow, moving with the motion, following
ಉತ್ತರ ಆಪ್ಷನ್ ಬಿ ವಿಜಯಪುರ. ಚೆನ್ನಕೇಶ ದೇವಾಲಯವು ಯಾವ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ? ಉತ್ತರ ಆಪ್ಷನ್ ಡಿ ಹೊಯ್ಸಳ. ಯಾವ ದಿನವನ್ನು Kannada ರಾಜ್ಯೋತ್ಸವ ದಿನವನ್ನಾಗಿ ಆಚರಿಸಲಾಗುತ್ತದೆ?
ಉತ್ತರ ಆಪ್ಷನ್ ಬಿ ನವೆಂಬರ್ 1. ಭಾರತದ ರಾಷ್ಟ್ರೀಯ ಕ್ರೀಡಾಕೂಟವು ಬೆಂಗಳೂರಿನಲ್ಲಿ ಮೊದಲು ನಡೆದ ವರ್ಷ ಯಾವುದು? ಉತ್ತರ ಆಪ್ಷನ್ ಎ 1966. ಕರ್ನಾಟಕದ ರೇಷ್ಮೆ ಪಟ್ಟಣ ಎಂದು ಕರೆಯಲ್ಪಡುವ ನಗರ ಯಾವುದು? ಉತ್ತರ ಆಪ್ಷನ್ ಸಿ ರಾಮನಗರ. ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಘೋಷಿಸಿದ ಮೊದಲ ಗ್ರಾಮ ಯಾವುದು? ಉತ್ತರ ಆಪ್ಷನ್ ಡಿ ಈಸೂರು. ವರ್ಧಮಾನ ಪುರಾಣ ಕಾವ್ಯ ಮಹಾಕಾವ್ಯ ಬರೆದವರು ಯಾರು? ಉತ್ತರ ಆಪ್ಷನ್ ಡಿ ನಾಗವರ್ಮ 2. Kannada ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಯಾರು? ಉತ್ತರ ಆಪ್ಷನ್ ಸಿ ಎಚ್.ವಿ. ನಂಜುಂಡಯ್ಯ. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.